International Budo Shotokan Karate Do Association ಆಯೋಜಿಸಿದ್ದ ಐಬಿಎಸ್ಕೆ ಎರಡನೇ All India Open Karate Championship ಸ್ಪರ್ಧೆಯಲ್ಲಿ ಪೆರೇಸಂದ್ರ ಸೂರ್ಯ ಪ್ರತಾಪ್ ಕರಾಟೆ ಕ್ಲಬ್ ವಿದ್ಯಾರ್ಥಿಗಳಾದ ಮಹಿತಾ, ನಕುಲ್, ಲೋಚನ್ ರೆಡ್ಡಿ, ಮುಸ್ತಕ್, ಕಿಶನ್, ಧನುಷ್ ರೆಡ್ಡಿ ಪ್ರಥಮ ಬಹುಮಾನ ಪಡೆದಿದ್ದು, ಚಂದನ್ ಕುಮಾರ್ ಮತ್ತು ಪುನೀತ್, ಮಹಮ್ಮದ್ ಶಕೀಬ್, ಮಹಮ್ಮದ್ ಶಾದಬ್ ದ್ವಿತೀಯ ಸ್ಥಾನವನ್ನ ಪಡೆದಿದ್ದಾರೆ. ಆದಿಸ್ಕಂದನ್ ಎಂಬುವರು ಮೂರನೇ ಸ್ಥಾನ ಪಡೆದಿದ್ದಾರೆ. ಇವರ ಗೆಲುವನ್ನ ವಿದ್ಯಾರ್ಥಿಗಳ ತಂದೆ ತಾಯಿ ಸುಧಾಕರ್ ಹಾಗೂ ಶ್ವೇತಾ, ಆದೇಗಾರ್ನಹಳ್ಳಿ, ದಿಗೂರು, ಅರೂರು, ಪೆರೇಸಂದ್ರ ಹಾಗೂ ಆವಲ ನಾಗೇನಹಳ್ಳಿ ಗ್ರಾಮಸ್ಥರು ಮಕ್ಕಳ ಈ ಸಾಧನೆಗೆ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದ್ರು. ಸೂರ್ಯ ಪ್ರತಾಪ್ ಕರಾಟೆ ಕ್ಲಬ್ ಮಾಸ್ಟರ್ ಪ್ರತಾಪ್ ನಮ್ಮ ಕ್ಲಬ್ನಲ್ಲಿ ಗೆದ್ದು ಎರಡು ಬಾರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆದ್ದು ಜಿಲ್ಲೆ ಮತ್ತು ನಮ್ಮ ಕ್ಲಬ್ಗೆ ಕೀರ್ತಿ ತಂದಿದ್ದಾರೆ. ಈ ಎಲ್ಲ ಮಕ್ಕಳು ಮುಂದೆ ಇನ್ನ ಉನ್ನತ ಮಟ್ಟದ ಕರಾಟೆ ಕಲಿತು ಉಜ್ವಲಿಸಲಿ ಎಂದು ಅಭಿನಂದಿಸಿದ್ದು, ಐದು ವರ್ಷದ ಲೋಚನ್ ರೆಡ್ಡಿ ಮತ್ತು ಎಂಟು ವರ್ಷದ ಧನುಷ್ ರೆಡ್ಡಿ ಇವರು I B S K second All India Open Karate Championship ಸ್ಪರ್ಧೆಯಲ್ಲೂ ಕಥಾ ಕುಮಿತೆ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ತನ್ನದಾಗಿಸಿಕೊಂಡಿದ್ದು, ಇವರ ತಂದೆ ತಾಯಿಯಾದ ಮಂಜುನಾಥ್ ಎವಿ ಹಾಗೂ ದೀಪಾ ಎಲ್ ಪೋಷಕರ ಜೊತೆಗೆ ಚಿಕ್ಕಬಳ್ಳಾಪುರ ತಾಲೂಕಿಗೆ ಸೇರುವ ಅರೂರು, ಆವಲನಾಗೇನಹಳ್ಳಿ, ಪೆರೇಸಂದ್ರ ಗ್ರಾಮಸ್ಥರು ಹೆಮ್ಮೆ ಪಡುವಂತೆ ಮಾಡಿದ್ದಾರೆ ಎಂದರು.
ಚೆನ್ನಾಗಿ ಬೆಳೆಸ್ಕೊಂಡ್ರೆ ನಮ್ಮೂರಲ್ಲಿ ಅದಕ್ಕೆ ಸಖತ್ತಾಗಿ.
ಕಂಗ್ರಾಟ್ಸ್ ಅಪ್ಪ ಎಲ್ಲಾರ್ಗು ಕರಾಟೆಗೆ ಹೋಗಿರೋರ್ಗೆಲ್ಲ.
ಓಯ್ ರಕ್ಕಿ, ಏ ರಕ್ಕಿ, ಬಾ ಬಾ.